ಆಕಾಶ ಗಡಿಯ ದಾಟಿ ತಂದಾನೋ ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೇನೆ ಜೀವ ಕೊಟ್ಟಂತೆ, ಕಣ್ಣ ಕಾಯೋ ರೆಪ್ಪೆಗವನೇ ಕಾವಲಾದಂತೆ.
ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಈ ಸಂಭ್ರಮದಲ್ಲಿ, ಈ ಗಣರಾಜ್ಯೋತ್ಸವ ದಿನದಂದು ನಮ್ಮ ನಾಡಿನ ಮತ್ತು ನಮ್ಮ ನೆಲದ ಒಬ್ಬ ನಿಸ್ವಾರ್ಥ ಸೇವಕನ ಮತ್ತು ಜನನಾಯಕನ ಜೀವನಗಾಥೆಯನ್ನು ಹೇಳಲು ಬಹಳ ಉತ್ಸುಕನಾಗಿದ್ದೇನೆ. ಹೈದರಾಬಾದ್ ಕರ್ನಾಟಕ ಏಳಿಗೆಗೆ ಪರಿಶ್ರಮಿಸುತ್ತಿರುವ, ಹೈದರಾಬಾದ್ ಕರ್ನಾಟಕದ ಕಲ್ಯಾಣಕ್ಕಾಗಿ ಹಿಂದುಳಿದ ಪ್ರದೇಶ ಎಂಬ ಹಣೆಪಟ್ಟಿ ಕಿತ್ತು ಹಾಕಲು ಹೈದರಾಬಾದ್ ಕರ್ನಾಟಕ ಭಾಗವನ್ನು ಉದಯಿಸುವ ಕಲ್ಯಾಣ ಕರ್ನಾಟಕ ಎಂದು ಮಾಡಿದ ಹರಿಕಾರ, ಈ ಭಾಗಕ್ಕೆ ಪಾಟೀಲ್ಜಿ ಎಂದೇ ಪ್ರಖ್ಯಾತಿ ಹೊಂದಿರುವ ಇವರು ಅವರೇ ನಮ್ಮ ಶ್ರೀ ಬಸವರಾಜ್ ಗಣಪತರಾವ್ ಪಾಟೀಲ್ ಸೇಡಂ. ಶ್ರೀಮತಿ ಶಂಕರಮ್ಮ ಮತ್ತು ಶ್ರೀ ಗಣಪತಿರಾವ್ ಎಂಬ ಮುದ್ದು ದಂಪತಿಗಳಿಗೆ ಫೆಬ್ರವರಿ ಹತ್ತು ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ತರ್ನಹಳ್ಳಿ ಗ್ರಾಮದ ರೈತ ಕುಟುಂಬದಲ್ಲಿ ಜನಿಸಿದ ಇವರು ತಮ್ಮ ಆರಂಭದ ಶಿಕ್ಷಣವನ್ನು ತಮ್ಮ ಸ್ವಂತ ಊರಿನಲ್ಲೇ ಮುಗಿಸಿ ಇವರು ತಮ್ಮ ಪದವಿ ಶಿಕ್ಷಣವನ್ನು ಸರ್ಕಾರಿ ಪದವಿ ಕಾಲೇಜು ಕಲಬುರಗಿಯಲ್ಲಿ ಪೂರ್ಣಗೊಳಿಸಿದರು. ತಾವು ಚಿಕ್ಕ ವಯಸ್ಸಿನಲ್ಲೇ ಇರುವಾಗಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಆಕರ್ಷಿತರಾದ ಇವರು ಸಂಘಟನೆಯ ಗುರಿ ಮತ್ತು ಉದ್ದೇಶಕ್ಕಾಗಿ ಮಾರು ಹೋಗಿದ್ದರು. ಸಂಘಟನೆಯು ಒಂದು ಸಂಘಟನೆಯಾಗದೆ ಭಾರತದ ಸಂಸ್ಕೃತಿ ಮತ್ತು ನೈತಿಕತೆಯ ಪುನರ್ಸ್ಥಾಪಿಸುವ ಜೀವನದ ಅಂಗವಾಗಿದೆ ಎಂದು ಅರಿತಿದ್ದ ಇವರು ಪ್ರಾರಂಭದಲ್ಲಿ ಸಂಘಟನೆಯ ಸ್ವಯಂ ಸೇವಕರಾಗಿ ಗುರುತಿಸಿಕೊಂಡು ಮುಂದಿನ ದಿನಗಳಲ್ಲಿ ಸಂಘಟನೆಯ ಪೂರ್ಣ ಪ್ರಮಾಣದ ಪ್ರಚಾರಕರಾದರು. ಸಾಂಸಾರಿಕ ಜೀವನಕ್ಕಿಂತ ಲೌಕಿಕ ಜೀವನದ ಮಹತ್ವವನ್ನು ಅರಿತಿದ್ದ ಇವರು ಶ್ರೀಮತಿ ಬಸವಲಿಂಗಮ್ಮ ಅವರ ಜೊತೆ ದಿನಾಂಕ ಇಪ್ಪತ್ತೇಳು ಜುಲೈ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಮದುವೆಯಾದರೂ ಸಾಂಸಾರಿಕ ಜೀವನಕ್ಕೆ ಒಗ್ಗಿಕೊಳ್ಳದೆ ತಮ್ಮ ಇಡೀ ಜೀವನವನ್ನು ಜನಕಲ್ಯಾಣಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಮುಡಿಪಿಟ್ಟಿದ್ದಾರೆ. ತಮ್ಮ ಇಡೀ ಜೀವನವನ್ನು ಆರ್ ಎಸ್ ಎಸ್ ಕಾರ್ಯಕರ್ತನಾಗಿ ಸಾಮಾಜಿಕ, ಶಿಕ್ಷಣ, ರಾಜಕೀಯ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ತಮ್ಮ ಚಿಕ್ಕ ವಯಸ್ಸಿನಲ್ಲಿಯೇ ತಮ್ಮ ಸೇವಾ ಜೀವನವನ್ನು ಪ್ರಾರಂಭಿಸಿದ ಇವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಶ್ರೀ ಕೊತ್ತಲ ಬಸವೇಶ್ವರ ದೇವಸ್ಥಾನದ ಪೂಜ್ಯ ಶ್ರೀ ಮಡಿವಾಳಯ್ಯ ಅಜ್ಜನವರ ಆಶೀರ್ವಾದದೊಂದಿಗೆ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ ಸಹಯೋಗದ ಅಡಿಯಲ್ಲಿ ಅನೇಕ ಸಾಂಸ್ಕೃತಿಕ, ನೈತಿಕ, ಸಾಮಾಜಿಕ ಸಂಸ್ಥೆಗಳನ್ನು ಪ್ರಾರಂಭ ಮಾಡಲಾಯಿತು. ಸಮಿತಿಯ ಅಡಿಯಲ್ಲಿ ನರ್ಸರಿ ಶಾಲೆ, ಪ್ರೌಢಶಾಲೆಗಳು, ಜೂನಿಯರ್ ಕಾಲೇಜುಗಳು, ಪ್ರಥಮ ದರ್ಜೆ ಕಾಲೇಜು, ಡಿ ಎಡ್ ಕಾಲೇಜು, ಕಾನೂನು ಕಾಲೇಜು, ಸಿ ಬಿ ಎಸ್ ಸಿ ಹಾಗೂ ರಾಜ್ಯ ಆಂಗ್ಲ ಮಾಧ್ಯಮ ಶಾಲೆಗಳನ್ನು ಸಹ ಪ್ರಾರಂಭಿಸಲಾಯಿತು. ಇದರೊಂದಿಗೆ ಸಂಗೀತ ಶಾಲೆ, ಜಿಮ್ನಾಷಿಯಂ, ವೈದ್ಯಕೀಯ ಕೇಂದ್ರ, ಗೋಶಾಲೆ ಮತ್ತು ಇತರ ಸಂಸ್ಥೆಗಳನ್ನು ಸಹ ಪ್ರಾರಂಭಿಸಲಾಯಿತು. ಸುಮಾರು ನಾನ್ನೂರು ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಯನ್ನು ಹೊಂದಿರುವ ಈ ಶಿಕ್ಷಣ ಸಂಸ್ಥೆಯಲ್ಲಿ ಏಳು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಅಧ್ಯಯನ ನಡೆಸುತ್ತಿದ್ದಾರೆ. ಈ ಸಮಿತಿಯ ಅಡಿಯಲ್ಲಿ ಕಲಿತ ಅದೆಷ್ಟೋ ಜನ ಈ ನಾಡಿನ ಹಿರಿಮೆಯನ್ನು ಹೆಚ್ಚಿಸಿದ್ದಾರೆ. ಇಂತಹ ಕೀರ್ತಿ ನಮ್ಮ ಪಾಟೀಲ್ಜಿಯವರಿಗೆ ಸಲ್ಲುತ್ತದೆ. ಪಾಟೀಲ್ಜಿಯವರು ಸಾಮಾಜಿಕ ಕ್ಷೇತ್ರದಲ್ಲಿ ಭಾರತ ವಿಕಾಸ ಸಂಗಮದ ಪೋಷಕರಾಗಿ, ಶ್ರೀ ಶರಣಪ್ಪ ಪರಮಣ್ಣ ಖಾನಗಡ್ಡೆ ಟ್ರಸ್ಟ್ನ ಸ್ಥಾಪಕ ಅಧ್ಯಕ್ಷರಾಗಿ, ಕರ್ನಾಟಕ ಅಸ್ಪೃಶ್ಯತಾ ನಿವಾರಣಾ ಸಮಿತಿಯ ಸದಸ್ಯರಾಗಿ, ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಸದಸ್ಯರಾಗಿ, ಭಾರತೀಯ ವಿದ್ಯಾಕೇಂದ್ರದ ಅಧ್ಯಕ್ಷರಾಗಿ, ವಿಕಾಸ್ ಪರಿಷತ್ ಸದಸ್ಯರಾಗಿ, ವಿಕಾಸ ಅಕಾಡೆಮಿಯ ಕಲಬುರಗಿ ಅಧ್ಯಕ್ಷರಾಗಿ, ಹಿಂದಿ ಪ್ರಚಾರ ಸಭೆಯ ಸಹಕಾರ ಸದಸ್ಯರಾಗಿಯೂ ಸಹ ಸೇವೆಯನ್ನು ಸಲ್ಲಿಸಿದ್ದಾರೆ. ಇಂತಹ ಈ ನಾಯಕ ರಾಜಕೀಯ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪನ್ನು ಸಹ ಮೂಡಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತಾರರವರೆಗೆ ಕರ್ನಾಟಕ ಶಾಸಕಾಂಗ ಸಲಹೆಗಾರನಾಗಿ, ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಲಬುರಗಿ ಲೋಕಸಭಾ ಸದಸ್ಯರಾಗಿ, ಭಾರತ ಸರ್ಕಾರದ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯದ ಸದಸ್ಯರಾಗಿ, ಎರಡು ಸಾವಿರರಿಂದ ಎರಡು ಸಾವಿರದ ಮೂರರವರೆಗೆ ಕರ್ನಾಟಕ ರಾಜ್ಯ ಬಿಜೆಪಿಯ ಅಧ್ಯಕ್ಷರಾಗಿ, ಏಪ್ರಿಲ್ ಎರಡು ಸಾವಿರದ ಹನ್ನೆರಡರಿಂದ ಮಾರ್ಚ್ ಎರಡು ಸಾವಿರದ ಹದಿನೆಂಟರವರೆಗೆ ರಾಜ್ಯಸಭಾ ಸದಸ್ಯರಾಗಿಯೂ ಸಹ ಸೇವೆ ಸಲ್ಲಿಸಿದ್ದಾರೆ. ಇವರ ಈ ಸೇವೆಯನ್ನು ಪರಿಗಣಿಸಿ ಮಂತ್ರಾಲಯ ಶ್ರೀ ರಾಘವೇಂದ್ರ ಮಠದಿಂದ ಎರಡು ಸಾವಿರದ ಏಳರಲ್ಲಿ ಸುಯತೀಂದ್ರ ಪ್ರಶಸ್ತಿ, ಎರಡು ಸಾವಿರದ ಒಂಬತ್ತರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಎರಡು ಸಾವಿರದ ಹನ್ನೊಂದರಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್, ಎರಡು ಸಾವಿರದ ಹನ್ನೆರಡರಲ್ಲಿ ಮುರುಘಾ ಮಠದಿಂದ ಉತ್ತಮ ಶಿಕ್ಷಣ ತಜ್ಞ, ಇನ್ನು ಹತ್ತು ಹಲವಾರು ಪ್ರಮುಖ ಪ್ರಶಸ್ತಿಗೆ ಇವರು ಭಾಜನರಾಗಿದ್ದಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದ ಕಲಬುರ್ಗಿ ಕಂಪು ಎಂಬ ಕಾರ್ಯಕ್ರಮವನ್ನು ಆಯೋಜಿಸುವ ಮೂಲಕ ಭಾರತದ ವೈಭವದ ಕಂಪನ್ನು ಈ ನಾಡಿಗೆ ಪಸರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಅದೇ ನಿಟ್ಟಿನಲ್ಲಿ ಇದೇ ವರ್ಷದ ಜನವರಿ ಮತ್ತು ಫೆಬ್ರವರಿಯಲ್ಲಿ ನಡೆಯುವ ಕೊತ್ತಲ ಸ್ವರ್ಣ ಹಾಗೂ ಭಾರತ ಸಂಸ್ಕೃತಿ ಉತ್ಸವದ ರೂವಾರಿಯೂ ಸಹ ಆಗಿದ್ದಾರೆ. ಇಂತಹ ದಣಿವರಿಯದ ನಮ್ಮ ಹೆಮ್ಮೆಯ ನಾಯಕನಿಗೆ ಮುಂಚಿತವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
திருடுகிறாய், உயிரோடு அள்ளுகிறாய், நீ உண்டு முடித்த மிச்சம் எதுவோ அதுதான் நான் என்றாய்.